ಇಡೀ ರಾಷ್ಟ್ರವೇ ಸ್ವಾತಂತ್ರ್ಯೋತ್ಸವದ ಸಂಭ್ರಮದಲ್ಲಿರುವಾಗ ರಾಷ್ಟ್ರ ಧ್ವಜ ಕಟ್ಟುವ ವೇಳೆ ಮಹಾತ್ಮರಿಗೆ ಅವಮಾನ ಮಾಡಿದ ಘಟನೆ ಮುಂಡರಗಿ ತಾಲೂಕು ತಹಶೀಲ್ದಾರ್ ಕಾರ್ಯಾಲಯದ ಆಡಳಿತ ಕಚೇರಿ ಆವರಣದಲ್ಲಿ ನಡೆದಿದೆ.
ಎಲ್ಲಿ ಸರ?
ಸರ್, ದೈಹಿಕ ಶಿಕ್ಷಣ ಸಮವಸ್ತ್ರ ಸರ್ ಇದು.
ಅಲ್ಲ ಸರ, ಗೌರವ ಕೊಡಿರಿ. ಒಂದು ರಾಷ್ಟ್ರೀಯ ನಾಯಕರದ್ದು ಫೋಟೋ ಇಟ್ಕೊಂಡು ಧ್ವಜ ಕಟ್ಟಿ ಮ್ಯಾಗ.
ಸ್ಲಿಪ್ಪರ್ ಹಾಕೋಂಗಿಲ್ಲ ಸರ್, ಶೂಸ್ ಹಾಕೋಬೇಕು ಸರ್.
ಹಾಂ, ಪೊಲೀಸ್ ಇಲಾಖೆ ಮಾತ್ರ ಅಷ್ಟೇ ಐತ್ರಿ ಅದು.
ಸ್ಲಿಪ್ಪರ್ ಹಾಕೋಬಾರ್ದು, ಶೂಸ್ ಹಾಕೋಬೇಕು ಸರ್.
ಹಾಂ,
ಸಮವಸ್ತ್ರ ಸರ್, ದೈಹಿಕ ಶಿಕ್ಷಕರ ಸಮವಸ್ತ್ರ ಐತ್ರಿ.
ಪೊಲೀಸ್ ಇಲಾಖೆ ಮಾತ್ರ ಅಷ್ಟೇ ಐತಿ.
ಬರ್ರಿ ಮೇಡಮ್, ಕಲರ್ ತೊಗೊಂಬಂದಿನಿ ಬರ್ರಿ ಬರೋಣ. ಫೋನ್ ಹಚ್ಚಿರಿ ಅವ್ರಿಗೆ, ಬರೋಣ.
ಡಾಕ್ಟರ್ ಅಂಬೇಡ್ಕರ್ ವಸತಿ ಶಾಲೆಯ ದೈಹಿಕ ಶಿಕ್ಷಕರಾದ ವಿಠಲ್ ಸಾರವಾಡ ಇವರಿಗೆ ಮುಂಡರಗಿ ತಾಲೂಕು ದಂಡಾಧಿಕಾರಿಗಳ ತಹಶೀಲ್ದಾರ್ ಕಾರ್ಯಾಲಯದಲ್ಲಿನ ಧ್ವಜ ಕಟ್ಟುವ ಜವಾಬ್ದಾರಿ ವಹಿಸಲಾಗಿತ್ತು. ರಾಷ್ಟ್ರಧ್ವಜ ಕಟ್ಟುವ ಸಂದರ್ಭದಲ್ಲಿ ಧ್ವಜದ ಕಟ್ಟೆಯ ಮೇಲೆ ಮಹಾತ್ಮ ಗಾಂಧಿ, ಡಾಕ್ಟರ್ ಅಂಬೇಡ್ಕರ್ ಭಾವಚಿತ್ರ ಮತ್ತು ಹೂವು ಹಣ್ಣು ಇಟ್ಟಿದ್ರು. ಈ ಸಂದರ್ಭದಲ್ಲಿ ಧ್ವಜ ಕಟ್ಟೆಯ ಮೇಲೆ ಬೂಟುಗಾಲಿನಿಂದ ಕಟ್ಟೆಯ ಮೇಲೆ ಹತ್ತಿದ್ದು ಅಲ್ಲದೆ ರಾಷ್ಟ್ರ ಧ್ವಜಕ್ಕೆ ಮತ್ತು ಮಹನೀಯರಿಗೆ ಅಗೌರವ ತೋರಿದ್ದಾರೆ ಎಂದು ಲಕ್ಷ್ಮಣ ತಗಡಿನಮನಿ ಆರೋಪಿಸಿದರು. ತಕ್ಷಣ ಎಚ್ಚೆತ್ತುಕೊಂಡ ಮುಂಡರಗಿ ತಹಶೀಲ್ದಾರ್ ಎರ್ರಿಸ್ವಾಮಿ, ಎಸ್ಪಿ ಅವರ ಕೂಡಲೇ ಸೂಕ್ತ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಶ್ವನಾಥ್ ಹೊಸ್ಮನಿ, ಬಿಇಒ ಅಣ್ಣಿಗೇರಿ, ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ದರು. Odachappa Tigari, nine live news, Gadag.